ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಅಲೆವೂರು ಸಮೀಪದ ಕುಂತಳನಗರ ಎನ್ನುವಂತಹ ಒಂದು ಹಳ್ಳಿಯಲ್ಲಿ. ಸೊ ಅದೆಷ್ಟೋ ಜನರಿಗೆ ಒಂದು ಕನಸು, ತಾವು ಹಳ್ಳಿಯಲ್ಲಿ ಅಥವಾ ನದಿ ಪಕ್ಕದಲ್ಲಿ ಒಂದು ಮನೆ ಮಾಡಬೇಕು, ಆ ಮನೆಯಲ್ಲಿ ಒಂದು ವಿಶೇಷವಾದಂತಹ ಹಳೆಯ ವಸ್ತುಗಳಾಗಿರ್ಬೋದು ಅಥವಾ ಭಾರತೀಯ ಸಂಪ್ರದಾಯ ಪದ್ಧತಿಯಂತೆ ತಾವು ಬದುಕಬೇಕು, ಬೇರೆಯವ್ರಿಗೂ ಅದರ ರುಚಿ ತೋರಿಸಬೇಕು ಅಂತ. ಸೊ ನಿನ್ನೆ ನಾನು ಇತ್ತೀಚೆಗೆ ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ಬಿನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಇವರ ಸ್ನೇಹಿತರು ಇವರು ರೂಪಕ್ ಟೀಕೆ ಅಂತ, ಸೊ ಬೆಂಗಳೂರಿನ ಉದ್ಯಮಿ.
ನಮಸ್ತೆ.
ಸೊ ಅವರ ಶ್ರೀಮತಿಯವರು ಅಲ್ಲಿದ್ದಾರೆ. ಸೊ ಇವರು ಬೆಂಗಳೂರಲ್ಲಿ ಎರಡು ಮೂರು ಉದ್ಯಮವನ್ನ ಮಾಡಿಕೊಂಡು ಅಥವಾ ವಿದೇಶಗಳಲ್ಲೂ ಕೂಡ ಸೊ ಇವರು ವ್ಯವಹಾರಗಳನ್ನ ನಡೆಸ್ತಾ ಇದ್ದ. ಸೊ ಈ ಮನೆಯನ್ನ ಅವ್ರು ಯಾವ ರೀತಿಯಾಗಿ ಉಪಯೋಗಿಸ್ಕೋಬೇಕು ಅಂತ ಇದ್ದಾರೆ, ಸೊ ಜನ ಇದನ್ನ ಯಾವ ರೀತಿಯಾಗಿ ಅದನ್ನ ಬಳಸ್ಕೋಬೇಕು ಅಂತ ಇವರು ಆಸೆ ಪಡ್ತಾರೆ ಅಂತ ಅವ್ರ ಹತ್ರ ಕೇಳೋಣ. ನಮಸ್ಕಾರ ಸರ್.
ನಮಸ್ತೆ. ಇದು ನೂರ ಇಪ್ಪತ್ತೆರಡು ವರ್ಷದ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕಟ್ಟಿದಂಥ ಮನೆ ಇದು.
ಸಾವಿರದ ಒಂಬೈನೂರ ಇಪ್ಪತ್ತರ ಮನೆ. ಹಾ
ಹೌದು. ಇದರಲ್ಲಿ ಆಗ ರೋಡ್ ಕೂಡ ಇರಲಿಲ್ಲ, ರಸ್ತೆ ಏನೂ ಇರಲಿಲ್ಲ. ಇದಕ್ಕೆ ಬೇಕಾದಂಥ ಕೆಲವು ಸಾಮಾನು ವಸ್ತುಗಳೆಲ್ಲ ಏನಿದ್ದಾವೆ ಈ ನದಿ ಇವಾಗ ನಾವು ಇದನ್ನು ದೊಡ್ಡದಾಗಿ ಮಾಡಿರುವಂಥದ್ದು.
ಹಾ
ಇದನ್ನು ಕಲ್ಕಟ್ಟಿ ಮುಂಚೆ ಇದಕ್ಕೆ ಭಾಳ ಕಿರಿದಾದಂಥದ್ದು ಒಂದು ಎರಡು ಅಡಿ ಅಷ್ಟೇ ಇದ್ದಿದ್ದು ಮೆಟ್ಲು.
ಹಾ
ಇಲ್ಲಿ ಹತ್ತಿರದಲ್ಲಿ ಕೋಡಂಗಳ ವಿಷ್ಣುಮೂರ್ತಿ ದೇವಸ್ಥಾನ ಇದೆ. ಆ ದೇವರು ಇಲ್ಲಿಗೆ ಬಂದು ಹೋಗಿರೋ ಅಂಥ ಇದೆಲ್ಲ ಇದೆ. ಆ ದೇವಸ್ಥಾನದ ಕೆಲವು ವಸ್ತುಗಳು, ಭಂಡಾರಗಳೆಲ್ಲ ಇಟ್ಟಂಥ ಮನೆ ಇದು.
ಓಹೋ ಹೋ
ಆ ಹಿಂದೆ ಇಲ್ಲಿಗೆ ರಸ್ತೆ ಇಲ್ದಿದ್ದಾಗ ಈ ಮನೆಗೆ ಬೇಕಾದಂಥ ಕೆಲವು ವಸ್ತುಗಳನ್ನೆಲ್ಲ, ಕಲ್ಲು ಅದು ಇದು ಎಲ್ಲ ಏನಿದೆ ಈ ದೋಣಿನಲ್ಲಿ ತೊಗೊಂಡು ಬಂದು, ಆನೆಗಳಿಂದ ತೊಗೊಂಡು ಬಂದು ಒಳಗಡೆ ತೊಗೊಂಡೋಗಿ ಇಟ್ಟಿರೋ ಅಂಥ ಕಲ್ಲುಗಳು ಒಳಗಡೆ ಇದ್ದಾವೆ.
ಓಹೋ ಹೋ ಹಾ
ಆ ಥರದ್ದು ಎಲ್ಲ ಅಷ್ಟು ಶ್ರಮಪಟ್ಟು ಕಟ್ಟಿರೋ ಅಂಥ ಮನೆ ಇದು. ಆ ಮನೇನ ಹಾಳು ಮಾಡಲಿಕ್ಕೆ ಆಗಲಿ ಅಥವಾ ಇದು ಮಾಡಲಿಕ್ಕೆ ಆಗಲಿ ಮನ್ಸು ಒಪ್ಪಲಿಲ್ಲ. ಮತ್ತು ನಾವೇನೋ ಒಂದು ಕನಸು ಕಟ್ಟಿದ್ವಿ, ಈ ಥರ ಮಾಡಬೇಕು, ಈ ಥರದ್ದೊಂದು ಮನೆ ಕಟ್ಟಬೇಕು, ನಮ್ಮ ಸಂಪ್ರದಾಯ ನಮ್ಮದು ಏನಿದಿದೆ ಕಲ್ಚರ್ ಅದೆಲ್ಲ ಹೆರಿಟೇಜ್ ಏನಿದೆ ಮುಂದಿನ ಪೀಳಿಗೆಗೆ ತೊಗೊಂಡೋಗ್ಬೇಕು ಅನ್ನೋದು ಏನು ಒಂದು ಆಸೆ, ಒಂದು ಸಂಕಲ್ಪ ಇತ್ತು. ಅದಕ್ಕೆ ಪೂರಕವಾಗೋವಂಗೆ ಇದೊಂದು ಮನೆ ನಮಗೆ ಸಿಕ್ತು. ಸೊ ಅದನ್ನು ತೊಗೊಂಡು ಈ ಮನೆ ವೈಶಿಷ್ಟ್ಯತೆ ಏನು ಅಂದರೆ, ನಮ್ಮ ಪೇಜಾವರದ ಗುರುಗಳಾಗಿರ್ಬೋದು ಅಥವಾ ಪುತ್ತಿಗೆ ಮಠದ ಗುರುಗಳಾಗಿರ್ಬೋದು, ಅವರೆಲ್ಲ ಬಂದು ಇಲ್ಲಿ ಕೆಲವು ಕಾರ್ಯಕ್ರಮಗಳನ್ನೆಲ್ಲ ಮಾಡೋಗಿರೋ ಅಂಥ ಮನೆ. ನಾನು ತೊಗೊಂಡಾಗ ಈ ಮನೆ ತುಂಬ ಪಾಳು ಬಿದ್ದಿತ್ತು, ಸ್ವಲ್ಪ ಹಾಳಾಗಿತ್ತು, ಯಾರೂ ವಾಸ ಇರಲಿಲ್ಲ. ನಾಲ್ಕೈದು ವರ್ಷದಿಂದ ಏನು ಇಲ್ದಲೇ ಇಲ್ಲ, ಒಂಥರ ಕಾಡು ಥರ ಆಗಿದ್ದಂಥ ಮನೆ. ಮತ್ತು ಇಲ್ಲಿಗೆ ನಾವು ಬರಬೇಕಾದ್ರೆ ಕೆಲವು ಇದು ಈ ಮುಂಚೆ ಇಲ್ಲಿ ಇರಲಿಲ್ಲ ಇದು ಗೋಡೆ, ಈ ಬಾಗಿಲು ಮುಂದೆಗಡೆ ಇತ್ತು. ಇದನ್ನು ನಾವು ಗೋಡೆನ ಹೊಸ್ದಾಗಿ ಕಟ್ಟಿ ಮತ್ತು ಇದನ್ನು ಒಂದು ಎಲ್ಲೋ ಒಂದು ಕಡೆ ಇದು ಬಿದ್ದಿತ್ತಿದು, ಈ ವಾಸ್ಕಲ್ ಏನಂತೀವಿ ಇದೆಲ್ಲೋ ಒಂದು ಕಡೆ ಬಿದ್ದಿತ್ತು. ಇದರಲ್ಲಿ ಯಾಲಿ ಇರೋದಾಗಲಿ ಮತ್ತು ಇದರಲ್ಲಿ ಇರೋ ಅಂಥ ಯಂತ್ರಗಳ ಕೆತ್ತನೆ ಆಗಲಿ, ಇದನ್ನೆಲ್ಲ ನೋಡಿದ ಮೇಲೆ ಇದ್ರದ್ದು ಸಂಕೇತ ಏನು ಅನ್ನೋದು ನಮಗೊಂದು ಇದ್ರದ್ದು ಅರ್ಥ ಆಯಿತು. ಅದಕ್ಕೆ ಇದನ್ನು ಹುಡುಕಿ ಇದನ್ನು ತೊಗೊಂಡು ಬಂದು ನಾನು ಇದನ್ನೇ ನಮ್ಮ ಹೆಬ್ಬಾಗ್ಲಾಗಿ ಮೇನ್ ಡೋರ್ ಆಗಿ ನಾವು ಮಾಡ್ಕೊಂಡು. ಅಷ್ಟಲಕ್ಷ್ಮಿಯ ಕೆತ್ತನೆ ಇದೆ ಇದರಲ್ಲಿ.
ಈ ಅಷ್ಟಲಕ್ಷ್ಮಿ ಕೆತ್ತನೆ ಜೊತೆಗೆ ನನಗೆಲ್ಲೂ ಇಲ್ಲಿ ಒಂದು ಕಬ್ಬಣದ್ದು ಈಗಿನ ಕಾಲದ ಟವರ್ ಬೋಲ್ಟೇ ಆಗಲಿ ಬೇರೆ ಥರ ಬೋಲ್ಟೇ ಆಗಲಿ ಹಾಕೋಕ್ಕೆ ಇಷ್ಟಪಡಲಿಲ್ಲ. ಈ ಹಿಂದಿನ ಕಾಲದ ಏನಿದೆ ಅದೇ ಥರದ್ದು ಚಿಲ್ಕ ಇಲ್ಲಿ ಬರ್ತದೆ. ಈ ಈ ಬಾಕ್ಲು ಈ ಚಿಲ್ಕದಲ್ಲೂ ಒಂದು ವಿಶೇಷತೆ ಇದೆ. ಇದನ್ನು ಹೀಗೆ ಲಾಕ್ ಮಾಡಿದಾದ್ಮೇಲೆ ಇದು ಎಳೆದ್ರೆ ಬರೋದಿಲ್ಲ ನೋಡಿ, ಹೀಗೆ ಎಷ್ಟು ಎಳೆದ್ರೂ ಬರೋದಿಲ್ಲ, ಬರೋದೇ ಇಲ್ಲ.
ನಾನು ಎಳೆದು ನೋಡ್ತೀನಿ. ಹಾ, ಬರೋದೇ ಇಲ್ಲ. ಹಾ
ಇದಕ್ಕೆ ಒಂದು ಟ್ರಿಕ್ ಇದೆ. ಇದನ್ನು ಫಸ್ಟ್ ಇದನ್ನು ತೆಗಿಬೇಕು. ತೆಗೆದಾದ್ಮೇಲೆ ಇಲ್ಲಿ ಒಳಗಡೆ ಒಂದು ಸೀಕ್ರೆಟ್ಸ್ ಲಾಕ್ ಥರ ಇದೆ.
ಆಹಾ
ಇಲ್ಲಿ ಶಬ್ದ ಮಾಡುತ್ತೆ ನೋಡಿ ಇದು ಒಳಗಡೆ.
ಹಾ
ಇದನ್ನು ಪ್ರೆಸ್ ಮಾಡಿದಾಗ ಮಾತ್ರ, ಇವಾಗ ಈಗ ಮಾತ್ರನೇ ಇದು ಬಿಡೋದು ಇದು.
ಹಾ
ಇವಾಗ ಅಷ್ಟೇ. ಇದನ್ನು ಈ ಹಳೆ ಕಾಲದ technology, simple but very effective.
ಇದು ಹಳೇ ಕಾಲದ ಟೆಕ್ನಾಲಜಿ ಅಲ್ವಾ? ಹಾ ಹಾ
ಆಮೇಲೆ ಇದು ನಾವು ತಗೊಂಡಾಗ ಈ ಮನೆ ಏನಿತ್ತು ಇದು ಫುಲ್ ಕವರ್ ಆಗಿತ್ತು, ಈ ಥರ ತೊಟ್ಟಿ ಇರಲಿಲ್ಲ. ಈ ತೊಟ್ಟಿ ಮಾಡಲಿಕ್ಕೆ ಅಂತ ಹೇಳಿ ನಾವು ಹಳೇದನ್ನೆಲ್ಲ ತೆಗೆದು ಗಜಾಯದಿಂದ ಬ್ರಹ್ಮಾಯಕ್ಕೋಸ್ಕರ ಬ್ರಹ್ಮಸ್ಥಾನ ತೆಗಿಬೇಕು ಅಂತ ಹೇಳಿ, ನಮಗೆ ಬ್ರಹ್ಮಾಯ ಬೇಕು ಅಂತ ಹೇಳಿ ಇದನ್ನೆಲ್ಲ ಮೇಲ್ಗಡೆ ಈ ಥರ ಓಪನ್ ಮಾಡಿ ತೊಟ್ಟಿ ತೆಗೆದಿದ್ದು. ನಾವು ತೊಗೊಂಡಾಗ ಈ ಮನೆಯಲ್ಲಿ ಟೈಲ್ಸು ಆಮೇಲೆ ಗ್ರನೈಟ್ ಫ್ಲೋರಿಂಗ್ ಇತ್ತು. ನಮ್ಗೆ ಅದು ಪ್ರಾಚೀನ ಕಲೆಗೆ, ನಮ್ಮ ಪ್ರಾಚೀನತೆಗೆ ಅದು ಸೆಟ್ ಆಗೋದಿಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ಕಿತ್ತು ಇವಾಗೆಲ್ಲ ರೆಡ್ ಆಕ್ಸೈಡಲ್ಲಿ ಕಾವಿ ಅಂತ ಏನು ಹೇಳ್ತೀವಿ ಅದರಲ್ಲಿ ನಾವು ಮಾಡ್ತಾಯಿದ್ವಿ. ಆ ಕಾವಿ ಮಾಡೋದಕ್ಕೂ ಒಂದು ವಿಶೇಷತೆ ಇದೆ. ಕಾವಿಗೆ ಹಳೆ ಕಾಲದಲ್ಲಿ ಈ ಥರ ಕಲ್ಲಲ್ಲಿ ತಿಕ್ತಾಯಿದ್ರು.
ಓಹೋ ಹಾ
ಈ ಥರ ಕಲ್ಲನ್ನ ಇಟ್ಟು ತಿಕ್ಕಿ ಎಲ್ಲ ಮಾಡಿ ಮಾಡಿದ್ರೇನೆ ಅದ್ರದ್ದೊಂದು ಫಿನಿಶಿಂಗ್ ಬರೋದು.
ಹಾ
ಇದೆಲ್ಲ ಹಳೆ ಕಾಲದ ಕಪಾಟು ಹುಡುಕಿ ತೆಗ್ದಿರೋಂಥದ್ದು. ಮತ್ತು ಇಲ್ಲಿ ಮೇಲ್ಗಡೆ ಒಂದಿದೆ ನೋಡಿ ಕಪಾಟು. ಇದನ್ನೆಲ್ಲರೂ ಹಾಳು ಮಾಡೋದು ಭಾಳ ಸುಲಭ. ಇದನ್ನು ನಾನು ಹಾಳು ಮಾಡಬಾರ್ದು ಅಂತ ಹೇಳಿ ಇದಕ್ಕೆ ಒಂದು ವಿಶಿಷ್ಟತೆಯಾದ ಸ್ಥಾನ ಕೊಟ್ಟು ಅದನ್ನೊಂದು ಜಾಗದಲ್ಲಿ ಇಟ್ಟಿದ್ದೀನಿ. ಮತ್ತು ಆಗಿನ ಕಾಲದಲ್ಲೆಲ್ಲ ಇವಾಗೆಲ್ಲ ಗ್ರಿಲ್ ವರ್ಕ್ ಮಾಡ್ತಾರೆ, ಆಗಿನ ಕಾಲದಲ್ಲೆಲ್ಲ ಗ್ರಿಲ್ ವರ್ಕ್ ಇರಲಿಲ್ಲ. ಅದಕ್ಕೆ ಈ ಮರದ ಪಟ್ಟಿ ಏನಿದೆ ಈ ಮರದ ಪಟ್ಟಿನೇ ಇವಾಗ ಗ್ರಿಲ್ ವರ್ಕು.
ಹಾ
ಮತ್ತು ಈ ಒಂದು ಉಯ್ಯಾಲೆ ಏನಿದೆ ಇದು ಕಡಿಮೆ ಅಂದರೆ ನೂರಿಪ್ಪತ್ತು ವರ್ಷದ ಹಳೇದು
ಹಾ ಒಂದು ತೂಗು ಮಂಚ ಅಲ್ವಾ?
ಒಂದು ತೂಗು ಮಂಚ ಇದು.
ನೂರ ಇಪ್ಪತ್ತು ವರ್ಷ ಹಳೆಯದು.
ಹೌದು, ಪೇಜಾವರದ ಗುರುಗಳಾಗಿರ್ಬೋದು, ನಮ್ಮ ಪುತ್ತಿಗೆ ಮಠದ ಗುರುಗಳಾಗಿರ್ಬೋದು, ಅವರೆಲ್ಲ ಬಂದು ಕೂತು ವಿಶ್ರಾಂತಿ ತಗೊಂಡಿರೋವಂಥ ಒಂದು ಪವಿತ್ರವಾದಂಥ ಒಂದು ಸ್ಥಾನಮಾನ ಕೊಟ್ಟಿರುವಂಥ ಜಾಗ ಇದು. ಮತ್ತು ಅವ್ರು ಇದರಲ್ಲಿ ವಿಶ್ರಾಂತಿ ತಗೊಂಡಂಥ ತೂಗು ಮಂಚ ಇದು.
ಹಾ ಸರ್, ನನಗೆ ನಿಮ್ಮ ವಿಷಯದಲ್ಲಿ ನಿನ್ನೆಯೂ ಕೂಡ ಅತ್ಯಂತ ಕುತೂಹಲಗೊಂಡದೇನೆಂದ್ರೆ, ಸೊ ನೀವು ಪೇಟೆಯವರು, ಬೇರೆ ಉದ್ಯಮವನ್ನು ನಡೆಸಿದವರು, ಸೊ ಇದಕ್ಕೆ ಅದೊಂದು ಎಷ್ಟು ಮೌಲ್ಯವನ್ನು ಕೊಡ್ತೀರಿ ಅಂತ. ಸೊ ಗುರುಗಳು ಕೂತ್ಕೊಂಡಂತಹ ಅಥವಾ ಗುರುಗಳ ಇದು ಅಥವಾ ಹಳೆಯ ಮನೆಯ ಆ ಕತೆಗಳು ಜೊತೆಗೆ ಇಲ್ಲೊಂದಿದೆ. ಸೊ ಇದೊಂದು ಜಂತಿ ನೋಡೋದು ಎಷ್ಟು ಉದ್ದ ಎಷ್ಟು ಭಾರ ಇದೆ, ಅದು ಹಾಳಾಗಬಾರದು ಅಂತ ಹೇಳ್ಕೊಂಡು ಅದನ್ನ ಸೋಫಾದ ರೀತಿಯಲ್ಲಿ ಮಾಡಿರುವಂಥದ್ದು.
ಸರ್, ಇದು ಈ ಥರ ಒಂದು ಮರ ಈಗ ಸಿಗೋದು ಮುಂದಕ್ಕೆ, ಮುಂದಿನ ಪೀಳಿಗೆಗೆ ಇದು ಸಿಗೋದಂತೂ ಕಷ್ಟ ಬಿಡಿ.
ಹಾ
ಯಾಕಂದರೆ ಮುನ್ನೂರಿಂದ ನಾನ್ನೂರು ವರ್ಷದ ಹಳೆ ಮರ ಇದು.
ಹಾ
ಮುನ್ನೂರಿಂದ ನಾನ್ನೂರು ವರ್ಷದ ಹಳೆ ಮರನ ನೀವು ಆಗಿನ ಕಾಲದಲ್ಲೆಲ್ಲ ಕಾಂಕ್ರೀಟ್ ಪಿಲ್ಲರ್ ಇರಲಿಲ್ಲ, ಇದೇ ಪಿಲ್ಲರು, ಇದೇ ವಾಲ್ ಪ್ಲೇಟು ಎಲ್ಲ ಏನಂತಾರೆ ಇದನ್ನೇ ಉಪಯೋಗಿಸ್ತಾ ಇದ್ದಿದ್ದು. ಇದನ್ನು ಈಗ ನೋಡಿದ್ರೆ ಯಾರು ಇದನ್ನು ಕಟ್ ಮಾಡಿ ಅದು ಇದು ಮಾಡಿ ಏನಾದ್ರು ಫರ್ನಿಚರ್ ಮಾಡೋದಕ್ಕೆ ಉಪಯೋಗಿಸ್ತಾರೆ.
ಹಾ
ಬಟ್ ಈ ಥರದ ಒಂದು ಮುಂದಕ್ಕೆ ನೋಡೋಕ್ಕೂ ಸಿಗೋದಕ್ಕೆ ಭಾಳ ಕಷ್ಟ ಇದೆ. ಅದಕ್ಕೆ ಇದನ್ನು ಉಳಿಸಿ ಇದನ್ನೊಂದು ಇದನ್ನೇ ಒಂದು ಫುಲ್ ಇದೇ ಥರ ಒಂದು ಸಾಲಿಡ್ ಸಾಲಿಡ್ ಸೋಫಾ ಥರನೇ ಇದನ್ನು ಉಳಿಸಿದ್ದೀವಿ.
ಹಾ
ಇದನ್ನು ಎತ್ತಲಿಕ್ಕೆ ಹದಿನಾರು ಜನ ಬೇಕಾಯ್ತು ಬಸ್ ಬರೀ ಜರುಗ್ಸೋದಕ್ಕೆ.
ಹದಿನಾರು ಜನ. ಹಾ
ಅಷ್ಟು ಭಾರ ಉಂಟು, ಅಷ್ಟು ತೂಕ ಉಂಟು. ಇದು ಕಡಿಮೆ ಅಂದರೂ ಏನಿಲ್ಲ ಅಂದ್ರೂ ನೂರು ನೂರ ಇಪ್ಪತ್ತು ವರ್ಷದ ಮರ ಇದು.
ಹಾ ಹಾ
ನನ್ನ ಅಂದಾಜು ಇದನ್ನು ಮರ ಇದನ್ನು ತೆಗಿಯೋದಕ್ಕೆ ಇದನ್ನು ಆಗೆಲ್ಲ ಸಾಮಿಲ್ ಇರಲಿಲ್ಲ, ಕೊಡ್ಲಿನಲ್ಲಿ ಇದನ್ನು ಲೆವೆಲ್ ಮಾಡಿರೋದು ಇದು.
ಹಾ ಇದೆಲ್ಲ ಕೊಡ್ಲಿ ಅಲ್ವಾ?
ಕೊಡ್ಲಿ ಏನೂ ಇಲ್ಲ, ಏನೂ ಇಲ್ಲ, ಎಲ್ಲ ರಾ ಫಿನಿಶು.
ಪಾಲಿಶ್ ತರ ಏನ್ ಕಾಣುತ್ತೆ, ಏನೇ ಇದ್ರು ಕೂಡ ಕೊಡ್ಲಿ ಅಲ್ಲೇ. ಹಾ
ಇದು ನೋಡಿ, ಇದ್ರದಕ್ಕೆ ಸ್ಟ್ಯಾಂಡ್ ಮಾಡಿದೀವಿ ಇಲ್ಲಿ. ಈ ಸ್ಟ್ಯಾಂಡನ್ನು ಅಷ್ಟೇ ಮರದ ಚಕ್ಕೆದು ಆಗಾಗ್ಗೆ ಕೊಡ್ಲಿ ಮಾರ್ಕ್ ಏನೇನಿದೆ ಅದು ಹಂಗಂಗೆ ಬಿಟ್ಟಿದ್ದೀವಿ ಇದನ್ನು.
ಹಾ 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 ಹಾ
ಇದನ್ನು ಮತ್ತೆ ಪ್ಲೇನಿಂಗ್ ಮಾಡಿ ಇದ್ರದ್ದೇ ಅದು ಒಂದು ಇನ್ನೊಂದು ಫಿನಿಶಿಂಗ್ ಮಾಡೋದಕ್ಕೆ ನಾವು ಹೋಗಲೇ ಇಲ್ಲ. ಇದು ಆಗಿನ ಕಾಲದಲ್ಲಿ ವಾಲ್ ಪ್ಲೇಟ್ ಕೂರ್ಸೋದಕ್ಕೆ ಅಂತೇಳಿ ಇಲ್ಲಿ ಮಾಡಿರೋಂಥ ಇದು ಪಾಕೆಟ್ಗಳು ಇವಾಗ ಅದನ್ನೆಲ್ಲ ಮುಚ್ತಾ ಇದ್ದೀವಿ. ಈ ಈ ಇಲ್ಲಿ ಮೇಲ್ಗಡೆ ಮಾಡಿದ್ದೀವಿ ನೋಡಿ ಸರ್, ಈ ಪಕಾಸೆಲ್ಲ ಕೂರ್ಲಿಕ್ಕೆ, ಇಂಗ್ಲೀಷಲ್ಲಿ ರಾಫ್ಟರ್ಸ್ ಅಂತಾರೆ, ಅದನ್ನು ಕೂರ್ಲಿಕ್ಕೆ ಮಾಡಿರೋಂಥ ಗ್ರೂಗಳೇನಿದೆ ಅದನ್ನೆಲ್ಲ ಆಗಾಗ್ಗೆ ಬಿಟ್ಟಿದ್ದೀವಿ.
ಹಾ
ಈ ಹಿಂದೆ ಕಾರ್ವಿಂಗಿಗೆ ಕೆತ್ತನೆಗೆ ಕೊಡ್ತಿದ್ದಂಥ ಒಬ್ಬೊಬ್ಬ ಒಬ್ಬ ಆಚಾರಿದನ್ನು ಅವ್ರದ್ದೇ ಆದಂಥ ಒಂದು ವಿಶಿಷ್ಟತೆ ಇರ್ತದೆ, ಅವ್ರದ್ದೇ ಆದಂಥ ಒಂದು ಸ್ಕಿಲ್ ಇರುತ್ತೆ. ಅವ್ರು ಅದನ್ನು ತಲೆಯಲ್ಲಿ ಇರೋದನ್ನು ತೋರ್ಸೋಕ್ಕಾಗ್ತಿದ್ದಿದ್ದು ಅವ್ರ ಕೈ ಕೆಲಸದಲ್ಲಿ ಮಾತ್ರ.
ಹಾ
ಅಂಥ ಒಬ್ಬೊಬ್ರದ್ದು ಒಂದೊಂದು ಕೈ ಕೆಲಸ ಏನಿದೆ ಇಲ್ಲಿ ಒಂದೊಂದು ಪಿಲ್ಲರಲ್ಲಿ ಒಂದೊಂದು ಥರ ವೈಶಿಷ್ಟ್ಯತೆ ಇದೆ. ಇದರಲ್ಲಿ ನೋಡಿ, ಇದರಲ್ಲಿ ಒಂಥರ ಇದ್ದರೆ ಇದರಲ್ಲಿ ನೋಡಿ ಆನೆ ಥರದ್ದು.
ಹೌದು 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 ಹಾ
ಮತ್ತು ಈ ಕೆತ್ತನೆನ ಬಿಂಬಿಸಿ ಮತ್ತಿನ್ನ ಬೇರೆ ಪಿಲ್ಲರ್ ಮಾಡಿ ನಾವು ಮೇಲ್ಗಡೆ ತೊಗೊಂಡೋಗಿ ಇಲ್ಲಿ ಜಂತಿ ಮಾಡಿರುವಂಥದ್ದು ಇಲ್ಲಿ.
ಹಾ ಸೊ ನನಗೆ ಈಗಂತೂ ಅದು ಎಷ್ಟೋ ಜನರಿಗಿಂತ ಒಂದು ಕ್ರೇಜ್ ಇದೆ, ಒಂದು ಹಳೆಯ ಶೈಲಿಯಲ್ಲಿ ಮನೆ ಮಾಡಬೇಕು, ಈ ರೀತಿ ಹಳೆ ಕಂಬ. ಆದರೆ ಅದರಲ್ಲಿ ಒಂದು ಕಥೆಯನ್ನು ಹುಡುಕೋದು, ಅದಕ್ಕೊಂದು ಭಾವ ತುಂಬುವ ಜನಗಳು ಬಹಳ ವಿರಳ ಮಾತ್ರ. ಸೊ ಅಂಥವರಲ್ಲಿ ನೀವೊಬ್ರು. ಸೊ ನನಗೆ ವೆಂಕಟೇಶಣ್ಣ ನಿಜಕ್ಕೂ ಅವ್ರಿಗೆ ಧನ್ಯವಾದ ಹೇಳ್ತಾನೆ. ಅವರ ಸ್ನೇಹಿತರ ಪಟ್ಟಿ ತುಂಬ ದೊಡ್ಡದು, ಆದರೆ ಇದೇ ರೀತಿ ಅಪರೂಪದ ಒಂದು ಹವ್ಯಾಸ ಉಳ್ಳವರು ಅಂದಾಗ ಬಹಳ ಖುಷಿ ಆಗುತ್ತೆ.
Thank you. ಜೀವನ ಅನ್ನೋದೇನಿದೆ ಅದೊಂದು ಪ್ರಯಾಣ. ಆ ಪ್ರಯಾಣದ ಅಂತ್ಯ ಇರೋದು ಬರೀ ಮೃತ್ಯುನಲ್ಲಿ. ಈ ಕಬ್ಬು ಅನ್ನೋದೇನಿದೆ ಅದಕ್ಕೂ ಅದೇ ಅದ್ರದ್ದೇ ಒಂದು ಒಂದು ಪ್ರಯಾಣ ಇದೆ. ಅದೇ ಸಾವಿನ ಮುಂಚೆ ಅದು ಏನು ಮಾಡುತ್ತೆ, ಅದ್ರದ್ದೊಂದು ಸಿಹಿನ ಕೊಟ್ಟು ಎಲ್ರಿಗೂ ಒಂದು ಮನಸ್ಸು ಏನೋ ಒಂದು ಸಮಾಧಾನ ಮಾಡೋಗುತ್ತೆ. ನನಗೆ ನನ್ನ ಜೀವನದಲ್ಲಿ ನನಗೇನೋ ಒಂದು ಪರ್ಪಸ್ ಇದೆ, ಆ ಪರ್ಪಸ್ ಏನು ಅನ್ನೋದು ಕಂಡ್ಕೋಬೇಕು ಅನ್ನೋದು ಏನು, ನಾವು ಇವತ್ತಿಲ್ಲ ನಾಳೆ ಹೋಗೋವಂಥವ್ರು, ನಾವು ಬಿಟ್ಟು ಹೋಗೋಕ್ಕಾಗೋದು ಸಿಹಿ ಥರ ನಾಲ್ಕು ಜನಕ್ಕೆ ಅರ್ಥ ಆಗೋವಂಥದ್ದು ಇದ್ದದ್ದು ಏನಾದ್ರು ಒಂದು ಮಾಡಿ ಹೋಗ್ತೀವಲ್ಲ ಸಾಧನೆ ಇದೇನೆ. ಅದೊಂದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಹ್ಮ್
ಅದ್ರ ಕಡೆ ಏನೋ ಒಂದು ಪ್ರಯತ್ನ ಅಷ್ಟೇ ಇದು.
ಸರಿ, ಇಲ್ಲಿ ಈಗ ಈ ಹಳೆ ಮನೆಯನ್ನ ಅಥವಾ ಈ ಜಾಗವನ್ನ ತಕೊಂಡ್ರಿ, ಒಂದು ನೂರು ನೂರ ಇಪ್ಪತ್ತು ವರ್ಷದ ಹಳೆ ಮನೆ, ಒಂದಷ್ಟು ನಿಮ್ಮದೇ ಆಲೋಚನೆಗಳನ್ನ ಸೇರಿಸಿದ್ರಿ, ಒಂದಷ್ಟು ಆಂಟಿಕ್ಗಳು ಇಲ್ಲಿ ಇದ್ದದ್ದು ಅಥವಾ ಬೇರೆ ಕಡೆ ಕೂಡ ಬೇರೆ ಕಡೆಯಿಂದನೂ ಕೂಡ ನೀವು ಸಂಗ್ರಹ ಮಾಡಿದ್ರಿ. ಸೊ ಇದೀಗ ಮುಂದೆ ಯಾವ ರೀತಿಯಾಗಿ ನೀವು ಬಳಸಬೇಕು ಅಂತ ಇದ್ದೀರಿ? ಇದು ಸ್ವಂತ ಮನೆನಾ ಅಥವಾ ಏನಾದ್ರೂ ಬೇರೆ ಆಲೋಚನೆಗಳನ್ನೇನಾದ್ರೂ ಮಾಡಿದ್ದೀರಾ?
ಇದೆ ಸರ್, ಇದೆ. ಇವಾಗ ನಮ್ಮ ಗುರುಕುಲ ಪದ್ಧತಿನಲ್ಲಿ ಜನ ಕಲಿತಿದ್ದಿದ್ದು ಕೈ ಕೆಲಸದಿಂದ ಮಾತ್ರ. ಈಗಿನ ಕಾಲದಲ್ಲಿ ಕ್ಲಾಸ್ ರೂಮಲ್ಲಿ ಕಲ್ತಿದ್ದೇ ಕಡಿಮೆ. ಅವರೆಲ್ಲ ಅವಾಗ ಕಲಿತಿದ್ದಿದ್ದು ಪಾಠ ಏನಾದ್ರು ಒಂದು ಓದ್ರಿಂದ ಅಲ್ಲ, ಒಂದು ಅಭ್ಯಾಸದಿಂದ. ಸೊ ಈ ಅಭ್ಯಾಸ ಏನಿದೆ, ಬ್ರಿಟಿಷರ್ಸ್ ಬರೋದಕ್ಕೆ ಮುಂಚೆ ನಮ್ಮ ದೇಶದಲ್ಲಿ ಒಂದು ಮುಕ್ಕಾಲು ಲಕ್ಷ ಗುರುಕುಲಗಳಿದ್ವಂತೆ. ಆ ಒಂದು ಕಾಲ್ ಲಕ್ಷ ಗುರುಕುಲಗಳೇನಿದ್ವು ಇವಾಗೆಲ್ಲ ಅದನ್ನು ನಶಿಸಿ ಹೋಗಿದೆ. ಆ ನಶಿಸಿ ಹೋಗಿರೋ ಅಂಥದ್ದು ಏನು ಕೆಲವು ಕಲೆಗಳಿದ್ದಾವೆ. ಇವಾಗ ಏನಂತೀವಿ, ಇವಾಗ ಕೋರ್ಸ್ ಅನ್ನೋದೇನಿದೆ ಆಗಿನ ಕಾಲದಲ್ಲಿ ಅದನ್ನು ಕಲೆ ಅಂತ ಇದ್ರು. ಶ್ರೀಕೃಷ್ಣ ಕಲ್ತಂಥದ್ದು ಅರವತ್ನಾಲ್ಕು ಕಲೆ ಇರ್ಬೋದು ಅಥವಾ ಎಂಟತ್ತು ವಿದ್ಯೆ ಇರ್ಬೋದು. ಈ ಕಲೆಗಳನ್ನ ಏನಿದೆ ಹಿಂದೆ ನಮ್ಮ ತಕ್ಷಶಿಲಾ, ನಳಂದ ಇದೆಲ್ಲ ಏನು ಯೂನಿವರ್ಸಿಟಿಗಳು ಅವಾಗಿದ್ವು, ಅಲ್ಲೆಲ್ಲ ಇದನ್ನು ಹೇಳ್ಕೊಡ್ತಾಯಿದ್ರು. ಇವಾಗ ಒಂದು ಆರು ಅಥವಾ ಏಳು ವರ್ಷಕ್ಕೊಬ್ಬ ಅಲ್ಲಿಗೆ ಬಂದು ಸೇರಿದ್ರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೆ ಅವನು ಮುಗಿಸೋದ್ರೊಳಗಡೆ ಅವನು ಈ ಪ್ರತಿಯೊಂದು ಕಲೆನ ಕಲ್ತು ಹೋಗ್ತಿದ್ದ. ಅವನು ಅದರಲ್ಲಿ ಕಲಿತಾ ಇದ್ದಿದ್ದು ಧಾತುವಿದ್ಯೆ. ಆ ಧಾತುವಿದ್ಯೆ ಅಂದರೆ ನಮ್ಮ ಕೆಮಿಸ್ಟ್ರಿ ಆಗಿರ್ಬೋದು, ಫಿಸಿಕ್ಸ್ ಆಗಿರ್ಬೋದು, ಅಥವಾ ಮೆಡಿಕಲ್ ಸೈನ್ಸ್ ಆಗಿರ್ಬೋದು. ಅಂದರೆ ಮೆಡಿಕಲ್ ಸೈನ್ಸ್ ಅಂದರೆ ಈಗಿನ ಥರ ಎಲ್ಲ ಇಂಗ್ಲೀಷ್ ಮೆಡಿಸಿನ್ದಲ್ಲ, ಆಯುರ್ವೇದಿಕ್ದೇನಿದೆ ಪ್ರತಿಯೊಂದು ಗಿಡ ಮೂಲಿಕೆಗಳು ಏನಿದೆ ಆ ಗಿಡ ಮೂಲಿಕೆಗಳಲ್ಲಿ ಇದ್ದಂಥ ವೈಶಿಷ್ಟ್ಯತೆಯನ್ನು ತ ತಿಳ್ಕೊಂಡು ಅದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ರು. ಸೊ ಈ ವಾಸ್ತುಶಿಲ್ಪ ಅದು ಇದು ಏನಿದೆ, ಆರ್ಕಿಟೆಕ್ಚರ್ ಎಲ್ಲ ಏನಿದೆ, ಒಬ್ಬನೇ ಇದೆ ಅಷ್ಟನ್ನು ಕಲಿತಾ ಇದ್ದ. ಇವಾಗ ಏನಾಗ್ತಿದೆ, ಒಂದಕ್ಕೆ ಒಬ್ಬ ಡಾಕ್ಟರ್ ಅಂದರೆ ಅವ್ನು ಡಾಕ್ಟ್ರ್ ಅಷ್ಟೇ, ಅವ್ನು ಇಂಜಿನಿಯರ್ ಆಗಕ್ಕೆ ಸಾಧ್ಯ ಇಲ್ಲ. ಆಗಿನ ಕಾಲದಲ್ಲಿ ಇಷ್ಟನ್ನು ಎಲ್ಲ ಕಲಿತಾ ಇದ್ರು ಅವರು. ಇದು ಒಂದು ಕೋಣೆ. ಈ ಕೋಣೆಯಿಂದ ಇಲ್ಲೊಂದು ಮತ್ತಿನ್ನೊಂದು ಸಣ್ಣ ತೊಟ್ಟಿ ಬರ್ತದೆ ಇಲ್ಲಿ. ಇಲ್ಲಿ ಮೀನು ಹಾಕ್ಲಿಕ್ಕೆ ಅಂತ ಹೇಳಿ ಇದನ್ನು ಪ್ಲ್ಯಾನ್ ಮಾಡಿದ್ದೀವಿ.
ಹಾ, ಸೊ ಈ ಇದರಲ್ಲಿ ಪೂರ್ತಿ ಮೀನಿರುತ್ತೆ ಅಂತ.
ಮೀನಿರುತ್ತೆ.
ಹಾ,
ಸೊ ಇಷ್ಟೆಲ್ಲ ಕಲೆ ಕಲ್ತಂಥವ್ರು ಒಂದು ಹಳ್ಳಿಗೆ ಹೋದರೆ ಆ ಒಂದು ಹಳ್ಳಿ ಅಲ್ಲ, ಆ ಎಂಟೈರ್ ಒಂದು ಏಳರಿಂದ ಹತ್ತು ಹಳ್ಳಿಗೆ ಅವರು ಕಲ್ಸೋದಕ್ಕೆ ಅಥವಾ ನಾಲ್ಕು ಜನಕ್ಕೆ ಅನುಕೂಲ ಮಾಡೋ ಹಂಗೆ ಉತ್ತೀರ್ಣರಾದಂಥವ್ರು ಈ ಕಲೆ ಕಲ್ತವರು ಡಾಕ್ಟ್ರು ಆಗ್ತಿದ್ರು, ಇಂಜಿನಿಯರ್ ಆಗ್ತಿದ್ರು, ಪ್ರತಿಯೊಂದು ಕಲೆಯಿಂದ ಅವರು ಅಲ್ಲಿ ಒಟ್ಟಿನಲ್ಲಿ ಸಮಾಜಕ್ಕೆ ಒಂದು ಹೆಲ್ಪ್ ಮಾಡ್ತಿದ್ರು. ಇವಾಗ ಅದೆಲ್ಲ ಒಂದು ನಾಲೆಡ್ಜ್ ಏನಿದೆ ಅದು ನಶಿಸಿ ಹೋಗಿದೆ. ಆ ನಾಲೆಡ್ಜನ್ನು ಮತ್ತೆ ಮೇಲೆ ತೊಗೊಂಡು ಬಂದು ಇವಾಗ ನಮ್ಮ ದೇಶದಲ್ಲೇ I K S ಅಂತ ಹೇಳಿ, ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ ಅಂತ ಹೇಳಿ ಒಂದು ಯೂನಿವರ್ಸಿಟಿ ಇವಾಗ ನಮ್ಮ ಮೋದಿಜಿ ಅವರ ಒಂದು ಪ್ರೋತ್ಸಾಹದಿಂದ ಅದೊಂದು ಶುರು ಆಗಿದೆ. ಆ ಒಂದು ಅಫಿಲಿಯೇಷನ್ನ ತೊಗೊಂಡು ಇಲ್ಲಿ ಕೆಲವು ಈ ಥರ ಏನು ಕೋರ್ಸಸ್, ಈ ಕಲೆ ಅಥವಾ ಏನು ಕೋರ್ಸಸ್ ಇದೆ ಅದನ್ನು ನಾಲ್ಕು ಜನಕ್ಕೆ ಅನುಕೂಲ ಆಗೋಂಗೆ ಹೇಳ್ಕೊಡ್ಬೇಕು ಅನ್ನೋದು ನಮ್ಮ ಇಲ್ಲಿ ಉದ್ದೇಶ. ಇನ್ನೊಂದು ಒಂದೂವರೆ ತಿಂಗಳೊಳಗಡೆ ಇದು ನಾವು ಕೆಲಸ ಮುಗಿಸ್ತೀವಿ ನಾವು ಇದನ್ನು. ಇದು ಹಳೆ ಮೂಲ ಮನೆಯ ಒಂದು ಅಟ್ಟ ಅಂತ ಏನು ಹೇಳ್ತೀವಿ ಅದಿತ್ತು ಇಲ್ಲಿ. ಮೇಲ್ಗಡೆ ಇನ್ನೂ ಮುಚ್ಚಿಗೆ ಬರೋದಿದೆ. ಅಂದರೆ ಇಲ್ಲಿ ಮರದ ರೀಪ್ಗಳು, ಇದು ಹಲ್ಗೆಗಳು ಬಂದು ಇದು ಕ್ಲೋಸ್ ಆಗುತ್ತೆ ಇಲ್ಲಿ.
ಹಾ
ಇದನ್ನು ನಾವೊಂದು ಧ್ಯಾನ ಕೇಂದ್ರ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಹಾ ಈ ಮೇಲ್ಗಡೆ ಒಂದು ಧ್ಯಾನಕ್ಕೆ ಜಾಗ.
ಹೌದು, ಧ್ಯಾನಕ್ಕೋಸ್ಕರ ಇದು ಮಾಡಿಟ್ಟಿರೋವಂಥ ಜಾಗ. ಮತ್ತು ಇಲ್ಲಿ ಲೈಬ್ರರಿ ಕೂಡ ಆಗುತ್ತೆ. ಯಾರು ಕೂತಿಲ್ಲಿ
ಅಲ್ಲ, ನಿಜ ಹೇಳ್ಬೇಕಾದ್ರೆ ಈ ಜಾಗದಲ್ಲಿ ಕೂತು ಓದೋದು ಅಥವಾ ಧ್ಯಾನ ಮಾಡೋದು ಅಂತ ಹೇಳಿದ್ರೆ
ಭಾಳ ಒಂದು ಎನರ್ಜಿ ಇದೆ ಇಲ್ಲಿ. ಈ ಎನರ್ಜಿಯ ಒಂದು ಏನಂತಾರೆ, ಯಾರು ಇದನ್ನು ಅನುಭವಿಸ್ತಾರಲ್ಲ ಅವ್ರಿಗೆ ಇದ್ರದ್ದು ಗೊತ್ತಾಗೋದು. ಮತ್ತು ಇಲ್ಲಿ ಕಲೀಲಿಕ್ಕೂ ಒಂದು ಭಾಳ ಒಂದು ಸೂಕ್ತವಾದ ಜಾಗ ಅನ್ಬೋದು.
ಹಾ
ಇಲ್ಲಿ ನಾವು ಇಲ್ಲಿ ಕೆಲಸ ಮಾಡ್ತಿರೋದಕ್ಕೆ ಸ್ವಲ್ಪ ಶಬ್ದ ಇದೆ. ಅದು ಬಿಟ್ಟು ಅಂದರೆ ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇರೋದ್ರಿಂದ ಇಲ್ಲಿ ಶಬ್ದ ಇದೆ. ಇಲ್ಲ ಅಂದರೆ ಇಲ್ಲಿ ಬರೀ ಪಕ್ಷಿಗಳದು ಈ ಶಬ್ದ ಬಿಟ್ಟರೆ ಬೇರೆ ಏನೇನೂ ಇರೋದಿಲ್ಲ.
ಬೇರೆ ಯಾವುದಿಲ್ಲ.
ಮತ್ತು ಇಲ್ಲಿ ಇನ್ನೊಂದು ಏನು ಅಂದರೆ ಒಂದು ಗಾಡಿದ ಹಾರನ್ ಸೌಂಡ್ ಕೂಡ ಇಲ್ಲಿ ಬರೋದಿಲ್ಲ.
ಇಲ್ಲ. ಹಾ.